ಜೈ ಭೀಮ್ ಜಿಂದಾಬಾದ್. MK Saheb ನಾಗೇಶ್ನಳ್ಳಿ. ಕೊಪ್ಪಳದಲ್ಲಿ ಈ ಬಾರಿ 25, 26ನೇ ತಾರೀಕಿಗೆ ಮೇ ಸಾಹಿತ್ಯ ಮೇಳ ನಡೀತಾ ಇದೆ. ಇವತ್ತು ದೇಶದಾದ್ಯಂತ ಏನು ದ್ವೇಷವನ್ನ ಬಿತ್ತಾ ಇದ್ದಾರೆ, ಅದ್ರ ವಿರುದ್ಧವಾಗಿ ನಾವೆಲ್ಲರೂ ಕೂಡ ಪ್ರೀತಿಯನ್ನು ಹಂಚಬೇಕು. ಆ ನಿಟ್ಟಿನಲ್ಲಿ ಇದು ಜನಸಾಮಾನ್ಯರ ಮೇಳ. ಬರೀ ಸಾಹಿತ್ಯ ಅಂತಂದ್ರೆ ಪುಸ್ತಕ ಬರವಣಿಗೆ ಅಲ್ಲ, ಸಾಹಿತ್ಯ ಜೊತೆ ಜೊತೆಗೆ ಪ್ರೀತಿ ಪ್ರೇಮ ಅಂತ ಹಚ್ಚುವ, ಮಾನವ ಮೌಲ್ಯಗಳನ್ನ ಹಂಚುವಂತ ವಿಚಾರಗಳು ಇಲ್ಲಿ ನಡೆಯುತ್ತೆ. ಬರೀ ಒಂದು ಸೈಡು ಚರ್ಚೆಗಳನ್ನ, ಒಂದ್ ಸೈಡು ಭಾಷಣಗಳಿರೋದಿಲ್ಲ, ಇಲ್ಲಿ ಚರ್ಚೆಗಳಿರುತ್ತೆ. ತಾವು ಕೂಡ ರಾಜ್ಯದ ಮೂಲೆ ಮೂಲೆಗಳಿಂದ ಯುವ ಜನರು ಬರಬೇಕು. ಯುವ ಜನರು ಬಂದ್ಬಿಟ್ಟು ಪಾಸ್ the mic ಅಂತ ಹೇಳ್ತಾರಲ್ಲ, ಆ ಕೆಲಸ ನಾವೆಲ್ಲ ಮಾಡೋಣ, ಭಾಗವಹಿಸೋಣ. ದಯವಿಟ್ಟು ಕೊಪ್ಪಳಕ್ಕೆ 25, 26ರಂದು ಬನ್ನಿ.
ಈ ತಿಂಗಳ 25, 26ನೇ ತಾರೀಕಿನಂದು ಮೇ ಸಮ್ಮೇಳನ, ಮೇ ಸಾಹಿತ್ಯ ಸಮ್ಮೇಳ ಕೊಪ್ಪಳದಲ್ಲಿ ನಡೀತಾ ಇದೆ. ಇದೊಂದು ವಿಶೇಷವಾದ ಒಂದು ಕಾರ್ಯಕ್ರಮ, ಇಡೀ ಕರ್ನಾಟಕ ತಿರುಗಿ ನೋಡುವಂಥದ್ದು. ಯಾಕಂದ್ರೆ ನಮ್ಮ ಜವಾಬ್ದಾರಿಯುತ ಏನು ಜಾಗೃತ ಮನಸ್ಸುಗಳು ಒಂದು ಕಡೆ ಸೇರಿ ಮುಂದಿನ ಸಮಾಜದ ಒಂದು ಸಂವಿಧಾನಿಕ ಏನು ನಮ್ಮ ಪ್ರಜಾಪ್ರಭುತ್ವದ ನೆಲೆಗಟ್ಟನ್ನ ಕಟ್ಟಿಕೊಡುವಂತ, ಅರಿವನ್ನ ಪಡೆಯುವಂತ ಒಂದು ಸಂದರ್ಭ ಇದು. ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಒಂದು ಏನು ನಮ್ಮ ಸಾಮಾಜಿಕ ಜವಾಬ್ದಾರಿಯನ್ನ ಹೆಚ್ಚಿಸಿಕೊಳ್ಳುವ ಒಂದು ಚರ್ಚೆಯಲ್ಲಿ ನಾವು ಪಾಲ್ಗೊಳ್ಳೋಣ ಅಂತ ನಿಮ್ಮನ್ನೆಲ್ಲ ನಾನು ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ಕೊಪ್ಪಳದಲ್ಲಿ ಇದೇ ತಿಂಗಳು ಮೇ 25 ಮತ್ತು 26ರಂದು 2 ದಿನಗಳ ಕಾಲ ಶಾಂತಿವೀರ ಕಲ್ಯಾಣ ಮಂಟಪದಲ್ಲಿ ಮೇ ಸಾಹಿತ್ಯ ಮೇಳ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ 10 ಸಭೆಗಳು ಯಶಸ್ವಿಗೊಂಡಿವೆ. ನಾಡಿನ ಬಹುತೇಕ ಬುದ್ಧಿಜೀವಿಗಳು, ಸಾಹಿತ್ಯಾಸಕ್ತರು, ಶಿಕ್ಷಣ ಪ್ರೇಮಿಗಳು, ಪರಿಸರವಾದಿಗಳು, ಅಂಬೇಡ್ಕರ್ವಾದಿಗಳು, ಎಲ್ಲ ಒಂದು ಅನುಯಾಯಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಬರುತ್ತಿದ್ದಾರೆ, ಆಗಮಿಸುತ್ತಿದ್ದಾರೆ. ಬಹುತೇಕ ಜನರು ಬೆಂಬಲಿಸಿದ್ದಾರೆ. ಎಲ್ಲ ಇದು ಒಂದು ಎಲ್ಲ ಸಮ್ಮೇಳನ ಅಂತ ಈ ಮೇಳ ಅಲ್ಲ, ಇದೇ ಒಂದು ವಿಶೇಷತೆ ಇದೆ. ಹಾಗಾಗಿ ಈ ಒಂದು ಮೇಳ ಕೊಪ್ಪಳದಲ್ಲಿ ಇದೇ ಮೊಟ್ಟ ಮೊದಲಿಗೆ ಆಗೋದ್ರಿಂದ ಈ ಒಂದು ಮೇಳಕ್ಕೆ ಹೆಚ್ಚಿನ ಅರ್ಥ ಬಂದಿದೆ ಅಂತ ಹೇಳ್ತಾ, ಈ ಸಂದರ್ಭದೊಳಗೆ ಬಹುತೇಕ ಜನರು, ಬುದ್ಧಿಜೀವಿಗಳು ಈ ಒಂದು ಮೇಳಕ್ಕೆ ಪ್ರತಿಯೊಬ್ಬರು ಬಂದು ಭಾಗವಹಿಸಿ ಈ ಸಮ್ಮೇಳನ ಮೇಳದ ಒಂದು ವಿಶೇಷತೆಗೆ ತಾವೆಲ್ಲ ಪಾತ್ರ ಅಂತೇಳಿ ನಾನು ಮನವಿ ಮಾಡಿಕೊಳ್ತೇನೆ.
10ನೇ ಮೇ ಸಾಹಿತ್ಯ ಮೇಳ ಏನು ಕೊಪ್ಪಳದಲ್ಲಿ ನಡೀತಾ ಇದೆ, ಇದಕ್ಕೆ ಮೊದಲನೇದಾಗಿ ನಾನು ಶುಭಾಶಯ ಹೇಳ್ತೀನಿ. ಯಾಕಂತಂದ್ರೆ ಈ ಎಲ್ಲ ಸಾಹಿತ್ಯ ಸಮ್ಮೇಳನ ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳಿಂದ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಮೇಳ ಅಂತ ನಾನು ಹೇಳ್ತೀನಿ ಸಾಹಿತ್ಯದ ಹೆಸರಿನಲ್ಲಿ. ಈ ಮೇ ಸಾಹಿತ್ಯ ಮೇಳದ ಒಂದು ಸಂದೇಶ ಏನಂತಂದ್ರೆ, ಇದು ವಿಶಾಲವಾಗಿರ್ತಕ್ಕಂಥ ದುಡಿಯುವ ವರ್ಗ, ಶ್ರಮಿಕ ವರ್ಗ ಮತ್ತು ಶೋಷಿತ ವರ್ಗ ಕೇವಲ ಅದು ಸೃಷ್ಟಿಯಲ್ಲೇ ಅಷ್ಟೋ ಅಥವಾ ಉತ್ಪಾದನೆಯಲ್ಲಿ ಅಷ್ಟೇ ತೊಡಗಬಾರ್ದು. ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ವೈಚಾರಿಕವಾಗಿ ಕೂಡ ಆ ಒಂದು ವರ್ಗ ಜಾಗೃತಗೊಳ್ಬೇಕಂತಕ್ಕಂಥ ಉದ್ದೇಶದಿಂದ ಮೇನಲ್ಲಿ ಈ ಸಾಹಿತ್ಯ ಒಂದು ಮೇಳನ ಜರುಗಿಸಲಾಗ್ತದೆ. ಆ ಕಾರಣಕ್ಕಾಗಿ ಇದಕ್ಕೆ ಮತ್ತೊಮ್ಮೆ ನಾನು ಶುಭಾಶಯಗಳು ಹೇಳ್ತೀನಿ. ಯಶಸ್ವಿಯಾಗಿ ಸಾಂಗೋಪಸಾಂಗವಾಗಿ ಸಾಗಲಿ ಅಂತ ನನ್ನ ಅಭಿನಂದನೆಗಳು. ಮತ್ತೊಮ್ಮೆ ಕೊಪ್ಪಳದ ಮೇ ಸಾಹಿತ್ಯ ಮೇಳಕ್ಕೆ ನಾನು ಸ್ವಾಗತ ಕೋರುತ್ತೇನೆ.
ಹಾಲ್ ಕೊಪ್ಪಳದಿಂದ. ಸಂವಿಧಾನ ಭಾರತ ಧರ್ಮ ರಾಜಕಾರಣ ಇದೇ ಮೇ 25, 26ರಂದು ನಡೆಯುತ್ತಿರುವ ಕೊಪ್ಪಳದ ಮೇ ಸಾಹಿತ್ಯ ಮೇಳಕ್ಕೆ ನಾನು ತಮ್ಮೆಲ್ಲರಿಗೂ ಪ್ರೀತಿಯಿಂದ ಸ್ವಾಗತವನ್ನ ಕೋರ್ತಾ ತಮ್ಮೆಲ್ಲರನ್ನು ನಾನು ಆಹ್ವಾನಿಸ್ತಾ ಇದ್ದೇನೆ. ಆತ್ಮೀಯ ಗೆಳೆಯರೇ, ಸಂವಿಧಾನದ ಮೌಲ್ಯಗಳಾದಂತಹ ಪ್ರಜಾಪ್ರಭುತ್ವ, ಸ್ವಾತಂತ್ರ್ಯ, ಸಹೋದರತೆ ಎನ್ನುವಂತಹ ಮೌಲ್ಯಗಳನ್ನ ಎತ್ತಿ ಹಿಡಿಯಲು ಮತ್ತು ಸಂವಿಧಾನ ವಿರೋಧಿಗಳಿಗೆ ಸಾಹಿತ್ಯದ ಮೂಲಕ ಉತ್ತರ ಕೊಟ್ಟು ಅವರನ್ನು ತಲ್ಲಣಗೊಳಿಸುವಂತಹ ಸುಸಂದರ್ಭ ಈ ಒಂದು ಸಾಹಿತ್ಯ ಮೇಳದಲ್ಲಿ ನಮಗೆ ಒದಗಿ ಬಂದಿದೆ. ಹಾಗಾಗಿ ಎಲ್ಲ ಕರ್ನಾಟಕ ರಾಜ್ಯದಾದ್ಯಂತ ಇರ್ತಕ್ಕಂಥ ಸಮಾನ ಮನಸ್ಕರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ ಅಂತ ತಮ್ಮಲ್ಲಿ ಪ್ರೀತಿಯಿಂದ ನಾನು ಕೋರಿಕೊಳ್ತಾ ಇದ್ದೇನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತವನ್ನ ಕೋರ್ತೇನೆ. ಧನ್ಯವಾದಗಳು.
ಇದೇ ಮೇ 25, 26ನೇ ತಾರೀಕಿನಂದು ನಡೆಯುವ ಮೇ ಸಾಹಿತ್ಯ ಸಮ್ಮೇಳನಕ್ಕೆ ನಡೀತಾ ಮೇ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಇದು ಕೇವಲ ಮೇ ಸಾಹಿತ್ಯ ಸಮ್ಮೇಳನ ಅನ್ನೋದಕ್ಕಿಂತ ಇದೊಂದು ಅನುಭವ ಮಂಟಪ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ 12ನೇ ಶತಮಾನದಲ್ಲಿ ಬಸವಣ್ಣವರು ಅನುಭವ ಮಂಟಪವನ್ನ ಕಟ್ಟೋದ್ರ ಮೂಲಕ ಜಾತಿ, ಮತ, ಪಂಥವನ್ನ ತ್ಯಜಿಸಿ ಮೇಲು ಕೀಳು ಅನ್ನುವುದನ್ನ ಬದಿಗೊತ್ತಿ ಇವತ್ತು ಎಲ್ಲಾ ಧರ್ಮದ ಜನಾಂಗಗಳನ್ನು ಒಂದುಗೂಡಿಸಿ ಆ ವಿಚಾರಧಾರೆಗಳನ್ನ ಹೇಳುವ ಮುಖಾಂತರ ಇವತ್ತು ಅನುಭವ ಮಂಟಪವನ್ನು ಕಟ್ಟೋರು. ಅದೇ ರೀತಿಯಾಗಿ ಇಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಒಂದು ಅನುಭವ ಮಂಟಪ ಅನ್ನುವ ರೀತಿ ಮೇ ಸಾಹಿತ್ಯ ಸಮ್ಮೇಳನ 25, 26ನೇ ತಾರೀಕಿಗೆ ನಡೀತಾ ಇದೆ. ಈ ಮೇ ಸಾಹಿತ್ಯ ಸಮ್ಮೇಳನದಲ್ಲಿ ಬೇರೆ ಬೇರೆ ಜಿಲ್ಲೆಯಿಂದ ಮತ್ತು ಬೇರೆ ಬೇರೆ ಹೊರ ರಾಜ್ಯದಿಂದ ಅನೇಕ ಚಿಂತಕರು ವಿಚಾರಧಾರೆಗಳನ್ನ, ಹೊಸ ಹೊಸ ಚಿಂತನೆಗಳನ್ನ, ಹೊಸ ಹೊಸ ಬೀಜಗಳನ್ನ ಇಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಬಿತ್ತನೆಗೆ ಬಂದಿದ್ದಾರೆ. ಆ ಒಂದು ಬೀಜಗಳನ್ನ ನಾವು ಇಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಒಂದು ಸಸಿಗಳನ್ನ ಬಿತ್ತುವಂತ ಕಾರ್ಯವನ್ನ ಸಾಹಿತಿಗಳು, ಚಿಂತಕರು ಮಾಡ್ತಾ ಇದ್ದಾರೆ. ಹಾಗಾಗಿ ಕೊಪ್ಪಳ ಜಿಲ್ಲೆಯಲ್ಲಿ ಇರುವಂತ ಎಲ್ಲಾ ಸಮಾನ ಮನಸ್ಕರು, ಎಲ್ಲಾ ಗ್ರಾಮದ ಜನಗಳು ಈ ಮೇ ಸಾಹಿತ್ಯ ಸಮ್ಮೇಳನಕ್ಕೆ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಎಲ್ರಿಗೂ ನಮಸ್ತೆ. 10ನೇ ಮೇ ಸಾಹಿತ್ಯ ಮೇಳ ಕೊಪ್ಪಳದಲ್ಲಿ ನಡೀತಾ ಇದೆ. ಸಮಾನ ಮನಸ್ಕರರು, ಚಿಂತಕರು ಎಲ್ಲರೂ ಸಾಕಷ್ಟು ಜನ ಬರ್ತಾ ಇದ್ದಾರೆ. ಇಡೀ ದೇಶದಾದ್ಯಂತ ರೈತ ಹೋರಾಟಗಾರಾಗಿರ್ತಕ್ಕಂಥ ರಾಕೇಶ್ ಟಿಕಾಯತರು ಬರ್ತಾ ಇದ್ದಾರೆ. ನಾವೆಲ್ಲರೂ ನಿಮಗೆ ನಮ್ಮ ಕುಟುಂಬದ ಪರವಾಗಿ 10ನೇ ಮೇ ಸಾಹಿತ್ಯ ಮೇಳಕ್ಕೆ ತಮ್ಮೆಲ್ಲರಿಗೂ ನಾವು ಸ್ವಾಗತ ಕೋರ್ತಾ ಇದೀವಿ. ಎಲ್ಲರೂ ಬನ್ನಿ, ನಾವು ಸಮಾಜದ ಚಿಂತನೆಯನ್ನ, ನಾಡನ್ನ ಕಟ್ಟೋಣ ನಾವೆಲ್ಲ. ತಮ್ಮೆಲ್ಲರಿಗೂ ಸ್ವಾಗತ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.